Davanagere ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರಸಭೆ ವ್ಯಾಪ್ತಿಯ ಐಡಿಎಸ್ಎಂಟಿ ಮಳಿಗೆಗಳ ಬಾಡಿಗೆದಾರರಿಗೆ ನೀಡಿರುವ ನೋಟಿಸ್ ಅನ್ನು ಕೂಡಲೇ ಹಿಂಪಡಿಬೇಕು ಅಂತ ಆಗ್ರಹಿಸಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬುಧವಾರ ಪೌರಾಯುಕ್ತರ ಅನುಪಸ್ಥಿತಿಯಲ್ಲಿ ಶಿವಕುಮಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಬಳಿಕ ಜಿಲ್ಲಾ ಸಂಚಾಲಕ ಆರ್ ಶ್ರೀನಿವಾಸ್ ಮಾತನಾಡಿ, ನಗರಸಭಾ ವ್ಯಾಪ್ತಿಯ ಐಡಿಎಸ್ಎಂಟಿ ಮಳಿಗೆಗಳ ಬಾಡಿಗೆದಾರರು ಮಳೆ ಗಾಳಿಗೆ ತಿಂಡಿ ತಿನಿಸುಗಳು ಹಾಳಾಗದಂತೆ ಮಳಿಗೆಯ ಮುಂಭಾಗದಲ್ಲಿ ನೆರಳು ಮಾಡಿಕೊಂಡಿದ್ದು, ಈ ಬಗ್ಗೆ ಪೌರಾಯುಕ್ತರಿಗೆ ಮನವಿ ಕೂಡ ಮಾಡಿದ್ದಾರೆ. ಆದರೂ ಕೂಡ ಅವರಿಗೆ ನೋಟಿಸ್ ನೀಡಿರುವುದು ವಿಪರ್ಯಾಸ. ಪಾದಚಾರಿಗಳು, ವಿದ್ಯಾರ್ಥಿಗಳು ಮತ್ತು ದ್ವಿಚಕ್ರ ವಾಹನ ಸಂಚಾರಕ್ಕೆ ತೊಂದರೆಯಾಗ್ತಾ ಇದೆ ಅಂತ ನೋಟಿಸ್ ಜಾರಿ ಮಾಡಿದ್ದಾರೆ. ಆದರೆ ಈ ಬಗ್ಗೆ ನಗರಸಭೆಯಲ್ಲಿ ಇದುವರೆಗೂ ಯಾವುದೇ ದೂರು ಬಂದಿಲ್ಲ. ಹೀಗಾಗಿ ಈ ಕೂಡಲೇ ನೋಟಿಸ್ ಅನ್ನ ಹಿಂಪಡಿಬೇಕು ಅಂತ ಒತ್ತಾಯಿಸಿದ್ರು. ಈ ಸಂದರ್ಭದಲ್ಲಿ ತಾಲೂಕು ಸಂಘಟನಾ ಸಂಚಾಲಕರಾದ ಪ್ರಕಾಶ್, ತಿಪ್ಪೇಶ್ ದೇವರೆಡ್ಡಿ, ಶ್ರೀನಿವಾಸ್ ಗಿಡ್ಡಣ್ಣವರ್, ಬಿಆರ್ ಗಣೇಶ್, ಗಜೇಂದ್ರ, ಜಯಕರ್ನಾಟಕ ಸಂಘಟನೆ ಅಧ್ಯಕ್ಷ ಗೋವಿಂದ, ಶಬರೀಶ್, ಆನಂದ್, ಸುನಿಲ್, ಆಟೋ ಚಾಲಕರ ಸಂಘದ ಸದಸ್ಯರು ಮಂಜುನಾಥ್, ಜಗದೀಶ್, ಪರಶುರಾಮ್, ಮಳಿಗೆಯ ಬಾಡಿಗೆದಾರರು ಸಮೀರ್, ಸಲೀಂ, ಮರಿಯಪ್ಪ, ಮೆಹಬೂಬ್, ಮೊಹಮ್ಮದ್ ಮುಕ್ತಿಯಾರ್, ಮೊಹಮ್ಮದ್ ಜಾಫರ್, ಕಲಂದರ್ ಉಪಸ್ಥಿತರಿದ್ದರು. ವರದಿ ಸೈಯದ್ ಶಾಮೀರ್, AB News Kannada, ಹರಿಹರ.
ಈಗ ಅನುಕೂಲ ಮಾಡಿಕೊಡ್ಬೇಕು. ಅದು ಯಾವ ರೀತಿ ಮಾಡಿಕೊಡ್ತಾರೆ, ಯಾವ ರೀತಿ ಬಿಡ್ತಾರೋ ಗೊತ್ತಿಲ್ಲ. ಈಗ ಒಕ್ಲೆ ಸೌಧ ಅಂತಂದ್ರೆ ಏನದ ಅರ್ಥ? ಆ? ಈಗ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಬೇಡ. ಇಲ್ಲಿ ಮಾಡ್ತಾರ, ಎಲ್ರಿಗೂ ಮಾಡ್ಲಿ. ಇಡೀ ಹರಿಹರ ನಗರನೇ ಯಾವ್ದು ಯಾರು ಒತ್ತುವರಿ ಮಾಡ್ತಾರಲ್ಲ, ಅದನ್ನೆಲ್ಲ ತೆರವುಗೊಳಿಸ್ಲಿ ಬೇಕಾದ್ರೆ. ಅದನ್ನ ಬಿಟ್ಟು ಯಾಕೆ ಬಡಪಾಯಿಗಳ ಮೇಲೆ ಇವರು ಕಣ್ ಕಣ್ಣಿಡ್ತಾರೆ ಅನ್ನೋದು ನನಗೊಂದು ವ್ಯಥೆ. ಹಾಗಾಗಿ ನಮ್ಮ ಸಂಘಟನೆಯವ್ರು ಏನು ಮನವಿ ಕೊಡ್ತಾ ಇದ್ರಲ್ಲ, ಅದನ್ನ ಸ್ವೀಕರಿಸಕ್ಕೆ ಶಿವಕುಮಾರ್ ಸರ್ ಅವ್ರು ಬಂದಿದ್ದಾರೆ. ಶಿವಕುಮಾರ್ ಸರ್ ಅವರೇ, ನಮ್ಮ ಮನವಿಯನ್ನು ತಗೊಂಡು ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿಗಳಿಗೆ ಈ ಕೂಡಲೇ ಅದನ್ನ ರವಾನೆ ಮಾಡ್ಬೇಕು. ಯಾಕಪ್ಪ ಅಂದ್ರೆ ಬಿಡ, ಇವ್ರು ನಮ್ಮ ಪೌರಾಯುಕ್ತರಿಗೆ ಕೊಟ್ಟಿದ್ದಾರೆ, ನಾವು ಇಸ್ಕೊಂಡಾಗ ಹೆಂಗೆ ಇಟ್ಕೊಂಡು ಕುತ್ಕೋಬೋದು ಅನ್ಕ ಅನ್ಕೋಬಾರ್ದು. ದಯವಿಟ್ಟು ಬಿಡ್ರಪ್ಪ ನಮ್ಮ ಮನವಿ ಅಂತ.
ಹಾಂ, ನಿಂತ್ಕೊಳ್ಳಪ್ಪ. ತಿಪ್ಪಣ್ಣ, ಓಯ್ ತಿಪ್ಪಣ್ಣ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಪ್ರೊಫೆಸರ್ ಬಿ ಕೃಷ್ಣಪ್ಪಾಜಿ ಅವರಿಗೆ, ಪ್ರೊಫೆಸರ್ ಬಿ ಕೃಷ್ಣಪ್ಪಾಜಿ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ, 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 ಹೋರಾಟ. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ದಯಮಾಡಿ ಶಿವಕುಮಾರ್ ಸರ್ ಅವರು ನಮ್ಮ ಮನವಿ ಸ್ವೀಕರಿಸಬೇಕು.
ಅದಾವಲ್ಲ ಅಲ್ಲಿ ಜಾರಿ ಮಾಡ್ರಿ. ಹೋಗಿ ದುಡ್ಕಂತಿನ ಅಂತ ಬಡವ್ರ ಮೇಲೆ ನೀವೇನಾದ್ರೂ ಕಣ್ಣು ಬಿಟ್ರ ಮತ್ತೆ ನಾವ್ ಏನ್ ಅನ್ನೋದಂತ ತೋರಿಸ್ತೇವೆ. ದಯವಿಟ್ಟು ಇದು ನೀವು ಮುಂದುವರಿಬೇಡ್ರಿ. ಇದು ಇಲ್ಲೇ ತಟಸ್ ಮಾಡಿ ನಮ್ ಮುಂದೆ ಜೀವನಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತ ನಾವು ನಿಮ್ಮೆಲ್ಲೇ ಮನವಿ ಮಾಡ್ಕೊಂತದೇವೆ. ಗಾಡಿ ಕಟ್ಟೇವೆ, ಆರ್ ಸಿ ಸಿ ಹಾಕ್ತೇವೆ.
ಏನು ಇವತ್ತು ಹರಿಹರ ನಗರಸಭೆಗೆ ನಮ್ಮ ಹರಿಹರದ ತಾಲೂಕು ಸಂಚಾಲಕರಾದಂಥ ಸಿನ್ನಣ್ಣವರು ಈ ನಗರಸಭೆಯ ಪಕ್ಕದಲ್ಲಿರ್ತಕ್ಕಂಥ ಹದಿನೆಂಟು ಮಳಿಗೆ ಮಳಿಗೆಗಳನ್ನು ಇವತ್ತು ಅವರು ಬಾಡಿಗೆಯನ್ನು ಪಡ್ಕೊಂಡು ಅವರ ದಿನನಿತ್ಯ ಜೀವನ ಅದರಲ್ಲೇ ಸಾಗಿಸ್ತಾ ಇದ್ದಾರೆ. ಇವತ್ತು ಕಸ್ಟಮರ್ ಒಂದು ಅಂಗಡಿ ಬರ್ಬೇಕು ಅಂತಂದ್ರೆ ನೆರಳು ನೋಡ್ತಾರೆ, ಸ್ವಚ್ಛತೆ ನೋಡ್ತಾರೆ. ಬಿಸಿಲಿದ್ರೆ ಅಂಗಡಿಗಳಿಗೆ ಯಾರು ಬರಲ್ಲ. ಇವತ್ತೇನು ಇದ್ರ ಬಗ್ಗೆ ಧ್ವನಿ ಎತ್ತಿದ್ರೆ ಅದನ್ನ ಮಳಿಗೆಗಳ ಸೀಟ್ಗಳನ್ನ ತೆಗೆದು ಅವನ್ನ ಅನಾಹುತಗಳಾಗ್ತಾವ ಅಂತಂದೇಳಿ ಕೆಲವರು ಅವರ ಅಧಿಕಾರಿಗಳಿರ್ಬೋದು ಮತ್ತು ನಗರಸಭೆ ಸದಸ್ಯರುಗಳಿರ್ಬೋದು, ಅವರಿಗೆ ನಮ್ಮ ಸಂಘಟನೆ ವತಿಯಿಂದ ಹೇಳೋದಿಷ್ಟೇ, ಈ ಇಷ್ಟೇ ಲೈನ್ ನಿಮಗೆ ಕಾಣ್ತೈತಾ? ಹರಿಹರದಲ್ಲಿ ಯಾವ ಮಳಿಗೆಗಳಲ್ಲಿ ಈ ತರ ಸೀಟ್ಗಳು ನೆರಳು ಮಾಡ್ಕೊಂಡೇ ಇಲ್ವಾ? ಅದು ನಿಮಗೆ ಕಣ್ಣಿಗೆ ಕಾಣಲ್ವಾ? ನೀವು ಇದನ್ನೇ ಉದ್ದೇಶಪೂರ್ವಕವಾಗಿ ಈ ಮಳಿಗೆಗಳನ್ನ ಸೀಟ್ ಹಾಕಿದ್ರೆ ತಗೊಂಡ ತಗಸ್ರಿ ಅಂತಂದ್ರೆ ಇದ್ರಲ್ಲಿ ತಮಗೇನೋ ಲಾಭ ಇದೆ ಅಂತ ನನಗೆ ಮೇಲ್ನೋಟಕ್ಕೆ ಕಾಣಿಸ್ತಿದೆ. ಅಂದ್ರೆ ಏನೋ ಒಂದು ದುರುದ್ದೇಶ ಇಕ್ಕೆಂದು ನೀವು ಇದನ್ನ ತಗ್ಸಕ್ಕೆ ವ್ಯವಸ್ಥೆ ಮಾಡ್ತಿದ್ದೀರಿ. ದಯಮಾಡಿ ದುಡ್ಕೊಂಡ್ ತಿನ್ನೋರ್ ಮೇಲೆ ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸ ತಾವು ಮಾಡಬೇಡಿ. ಹರಿಯಾಣದಲ್ಲಿ ಮೊದಲೇ ದೊಡ್ಡ ದೊಡ್ಡ ಫ್ಯಾಕ್ಟರಿಗಳು ಬಂದಾಗಿ ಇವತ್ತು ಫುಟ್ಪಾತ್ ಅಲ್ಲಿ ಜೀವನ ಮಾಡುವಂತ ಪರಿಸ್ಥಿತಿ ಬಂದಿದೆ. ಆ ವಿದ್ಯಾವಂತರಿರ್ಬೋದು ಮತ್ತು.